CTV news YouTube ಚಾನೆಲ್ನ 6ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ 11ರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ 7ನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 903. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಈಗಾಗಲೇ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸಲು ಕಾರ್ಯಪ್ರವೃತ್ತವಾಗಿದೆ. ಒಳ ಮೀಸಲಾತಿ ಹಂಚಿಕೆ ವಿಚಾರವಾಗಿ ಸರಿಯಾದ ಅಂಕಿಅಂಶಗಳನ್ನು ಕಲೆ ಹಾಕಿ ಮೀಸಲಾತಿ ಹಂಚಿಕೆ ಮಾಡುವಲ್ಲಿ ಹಲವು ಸಮಸ್ಯೆಗಳು ಉಂಟಾಗಿರುವುದರಿಂದ ದಲಿತ ಸಮುದಾಯದಲ್ಲಿ ಉಂಟಾಗಿರುವ ಬಿಕ್ಕಟ್ಟನ್ನು ಬಗೆಹರಿಸಲು ರಾಜ್ಯ ಸರ್ಕಾರವು ಮುಂದಾಗಿದ್ದು, ಈಗಾಗಲೇ ಜಾತಿಗಣತಿ ಸಮೀಕ್ಷೆ ಕಾರ್ಯ ಆರಂಭವಾಗಿರುವುದರಿಂದ ಚಿಂತಾಮಣಿ ತಾಲೂಕಿನಲ್ಲಿನ ಹೊಲೆಯ ಸಮುದಾಯದ ಬಂಧುಗಳು ಜಾತಿಗಣತಿ ಸಮೀಕ್ಷೆ ಸಂದರ್ಭದಲ್ಲಿ ಮೂಲ ಜಾತಿ ಹೊಲೆಯ ಹಾಗೂ ಉಪಜಾತಿಯಲ್ಲಿಯೂ ಹೊಲೆಯ ಎಂದು ಬರೆಸಬೇಕೆಂದು ಹೊಲೆಯ ಸಮುದಾಯದ ಮುಖಂಡರಾದ ಕೈವಾರ ಮಂಜುನಾಥ್, ನಗರಸಭಾ ಸದಸ್ಯ ರೆಡ್ಡಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ನಡಂಪಲ್ಲಿ ಶ್ರೀನಿವಾಸ್, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ CV Krishnappa, Malapalli ಮಂಜು, ಕರಿಪಲ್ಲಿ ಶ್ರೀನಿವಾಸ್, ಉಮೇಶ್, ಚಿನ್ನಸಂದ್ರ ರಾಮಾಂಜನಪ್ಪ ಮತ್ತಿತರರು ಸುದ್ದಿಗೋಷ್ಠಿ ಮುಖಾಂತರ ಮನವಿ ಮಾಡಿದ್ದಾರೆ.
ಚಿಂತಾಮಣಿ ತಾಲೂಕು ಎಲ್ಲ ಹೊಲೆಯ ಸಮುದಾಯ ಬಂಧುಗಳಿಗೆ ಇವತ್ತು ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಈಗ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಮತ್ತು ಚಿಂತಾಮಣಿ ತಾಲೂಕು ಕರ್ನಾಟಕ ರಾಜ್ಯ ಹೊಲೆಯರ ಬಳಗ ಅಂತ ಮಾಡಿಕೊಂಡು ಇವತ್ತು ಚಿಂತಾಮಣಿ ತಾಲೂಕಾದ್ಯಂತ ಇವತ್ತು ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ. ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲ ಹೊಲೆಯ ಸಮುದಾಯದ ಸಂಬಂಧಿಕರು ಮೂಲ ಜಾತಿಯಲ್ಲೂ ಹೊಲೆಯ ಅಂತ, ಉಪಜಾತಿಯಲ್ಲಿಯೂ ಹೊಲೆಯ ಅಂತ ನಮೂದಿಸಬೇಕು. ಹಾಗೆಯೇ ಇವತ್ತು ಏನು ನಮ್ಮ ಸಮುದಾಯ ಇದೆಯೋ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಇವತ್ತು ಘನ ಸರ್ಕಾರದ ಸಿದ್ದರಾಮಯ್ಯ ಅವರ ಸರ್ಕಾರ ಹಾಗೂ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಪೀಠ ಏನು ಇವತ್ತು ಜಾತಿ ಗಣತಿ ಒಳ ಮೀಸಲಾತಿ ಆಗ್ಬೇಕಂತ ಒಂದು ಸಂದೇಶ ಕೊಟ್ಟಿದೆ. ಇದು ಆಗ್ಲೇಬೇಕು. ಕರ್ನಾಟಕದಲ್ಲಿ ಇವತ್ತು ಶೋಷಿತ ಸಮುದಾಯ ತಳಮಟ್ಟಕ್ಕೆ ಹೋಗಿದೆ. ಇವರು ಈ ಜಾತಿ ಗಣತಿಯಲ್ಲಿ ಶೈಕ್ಷಣಿಕವಾಗಿ ಮುಂದೆ ಬರಲಿಕ್ಕೆ ಇವತ್ತೇನು ಆಯೋಗ ರಚನೆ ಮಾಡಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನಿನ್ನೆ ಲಾಂಛನ ಮಾಡಿದೆ.
ಈ ಲಾಂಛನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ. ಇವತ್ತು ಏನು ಆದಿ ಕರ್ನಾಟಕ ಎಂಬ ಜಾತಿಯಲ್ಲಿ ಮಾದಿಗ ಜನಾಂಗದವರು ಆದಿ ಕರ್ನಾಟಕ ಅಂತಾರೆ, ಒಲೆಯರನ್ನು ಆದಿ ಕರ್ನಾಟಕ ಅಂತಾರೆ. ಆದಿ ದ್ರಾವಿಡದಲ್ಲಿ ಒಲೆಯರನ್ನ ಆದಿ ದ್ರಾವಿಡ ಅಂತಾರೆ, ಮಾದಿಗ ಜನಾಂಗವನ್ನು ಆದಿ ದ್ರಾವಿಡ ಅಂತಾರೆ. ಇದು ಕನ್ಫ್ಯೂಸ್ ಆಗಿದೆ. ನಾಗಮೋಹನ್ ದಾಸ್ ವರದಿನಲ್ಲೂ ಸಹ ಇದು ಬಹಳ ಕನ್ಫ್ಯೂಸ್ ಆಗಿರೋದ್ರಿಂದ ಇದು ಶೈಕ್ಷಣಿಕ ಗಣತೀಕೃತ ಆಗ್ಬೇಕನ್ನೋದು ಇವತ್ತು ಸಂದೇಶ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಾಂತರಾಜ್ ವರದಿಯಲ್ಲೂ ಸಹ ಹೆಚ್ಚು ಕಮ್ಮಿ ಆಗಿತ್ತು. ಈ ಹೆಚ್ಚು ಕಡಿಮೆ ಆಗೋದು ಈ ಸಮೀಕ್ಷೆಯಲ್ಲಿ ಆಗಬಾರ್ದು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅಂತ ಹೇಳ್ಬಿಟ್ಟು ಗಣೀಕೃತ ಆಗಬೇಕು, ಶೈಕ್ಷಣಿಕ ಸಮೀಕ್ಷೆ ಆಗ್ಬೇಕಂತ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ಮೂರು ಹಂತಗಳಲ್ಲಿ ಮಾಡಿದ್ದಾರೆ. ಇವತ್ತೇನು 5/5/2025ರಿಂದ 17/5/2025ರವರೆಗೆ ಪ್ರತಿ ಮನೆ ಮನೆಗೂ ಬಾಗಿಲು ಬಾಗಿಲು ಹೋಗಿ ಇವತ್ತು ಗಣತಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಿನ್ನೆ ತಾನೇ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಪಂಚಾಯತಿ ಮಟ್ಟದಲ್ಲಿ 17ರಿಂದ 19ರವರೆಗೂ ಒಂದು ದಿನ 2 ದಿನಗಳ ಕಾಲ ತಾವೇ ಹೋಗಿ ಘೋಷಣೆ ಮಾಡ್ಕೊಳ್ಬೋದು. ಹಾಗೆ 19ರಿಂದ 25ರವರೆಗೂ ಸ್ವಯಂ ಘೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಮಾಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರಿಗೆ ನಾವು ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಎಡ ಮತ್ತು ಬಲ ಅಂದ್ರೆ ಮಾದಿಗ ಜನಾಂಗ ಮತ್ತು ಹೊಲೆಯ ಜನಾಂಗ ಇವರು ಬಹಳ ಹಿಂದುಳಿತಕ್ಕಂಥವ್ರು, ಇವರು ಮೇಲೆ ಬರ್ತಕ್ಕಂಥವ್ರು ಆಗ್ಬೇಕು. ಇವರಲ್ಲಿ ಈ ಜಾತಿನಲ್ಲಿ ಯಾವುದೇ ಗೊಂದಲ ಆಗಬಾರ್ದು, ಇದು ನಿವಾರಣೆ ಆಗ್ಬೇಕು, ಇಲ್ಲಿಗೆ ಇವತ್ತು ನಿವಾರಣೆ ಆಗ್ಬೇಕಂತ ಘನ ಸರ್ಕಾರ ಇವತ್ತು ಜಾತಿ ಗಣತಿ ಸಮೀಕ್ಷೆ ಮಾಡಿದೆ. ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲಾ ದಲಿತ ಸಂಘರ್ಷ ಸಮಿತಿ ಮುಖಂಡರುಗಳು, ವಿವಿಧ ಸಂಘಟನೆಯ ಮುಖಂಡರುಗಳು ಇವತ್ತು ಅವರವರ ಗ್ರಾಮಗಳಲ್ಲಿ ಅವರವರು ಆ ಭಾಗದ ಪ್ರತಿನಿಧಿಗಳು ತಿಳಿ ಹೇಳ್ತಾ ಮನೆ ಮನೆಗೆ ಹೋಗಿ ಬಾಗಿಲು ಬಾಗಿಲಿಗೆ ತಟ್ಟಿ ಅವರಿಗೆ ಯಾವ ಜಾತಿ ಅನ್ನೋದು ಸ್ಪಷ್ಟವಾಗಿ ನಮೂದಿಸಬೇಕು, ಖಚಿತಪಡಿಸಬೇಕು ಅಂತ ಹೇಳ್ತಾ ಇವತ್ತು ಏನು ಇವತ್ತು ಸಂದೇಶ ಕೊಟ್ಟಿದೆ ಘನ ಸರ್ಕಾರ, ಅದನ್ನ ನಾವು ಸಹ ಚಿಂತಾಮಣಿ ತಾಲೂಕಿನಲ್ಲಿ ನಾವೇನು ಮುಖಂಡರುಗಳಿದ್ದೇವೋ ಇವತ್ತು ನಾವು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ ರಾಜ್ಯ ವಲಯರ ಬಳಗ ಅಂತ ಮಾಡಿಕೊಂಡು ಇವತ್ತು ನಾವು ಈ ಮನೆ ಬಾಗಿಲಿಗೆ ತಟ್ಟತಕ್ಕಂತ ಲಾಂಛನ ಏನು ಚಿಹ್ನೆ ಇದೆಯೋ ಅವರ ಮನೆ ಮನೆ ಬಾಗಿಲಿಗೆ ಈ ಸ್ಟಿಕ್ಕರ್ ಅಂಟಿಸುವ ಮುಖಾಂತರ ಸ್ಪಷ್ಟವಾಗಿ ಖಚಿತವಾಗಿ ಮಾಹಿತಿ ಸಿಗ್ತದೆ ಅಂತ ಹೇಳ್ತಾ ನಾವು ಇವತ್ತು ಸ್ಟಿಕ್ಕರ್ ಅನ್ನು ಮನೆ ಬಾಗಿಲಿಗೆ ಅಂಟಿಸ್ತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಸುದ್ದಿಗೋಷ್ಠಿಯಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ. ಪತ್ರಿಕಾ ಮಿತ್ರರು, ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾ ಏನು ನಮ್ಮ ಅಣ್ಣ ತಮ್ಮಂದಿದ್ದಾರೆ, ಇದನ್ನು ಸ್ಪಷ್ಟವಾಗಿ ಜನಕ್ಕೆ ಸಂದೇಶವನ್ನು ತಾವು ಕೊಡಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ.